ಹಲೋ, ಈ ಒಂದು ತರಗತಿಯಲ್ಲಿ 6, 7 ಮತ್ತು 8ನೇ ತರಗತಿ ವಿದ್ಯಾರ್ಥಿಗಳೆಲ್ಲರೂ ಕುಳಿತುಕೊಂಡಿದ್ದೀರ, ಹೌದಲ್ಲ? ಸರಿ, ನಾವು ಈ ಒಂದು ಅವಧಿಯಲ್ಲಿ ಕೆಲವೊಂದಿಷ್ಟು ವಿಷಯಗಳನ್ನ ಚರ್ಚೆ ಮಾಡೋಣ. ಜೊತೆಗೆ ಕೆಲವೊಂದಿಷ್ಟು ವಸ್ತುಗಳು ಕೂಡ ನಿಮ್ಮ ಕಣ್ಣು ಮುಂದೆ ಇಲ್ಲಿದ್ದಾವು. ಕೆಲವೊಂದಿಷ್ಟು ಮಕ್ಕಳನ್ನು ನಾನು 6 ಮತ್ತು 7 ಮತ್ತು 8ನೇ ತರಗತಿ ವಿದ್ಯಾರ್ಥಿಗಳನ್ನ ಕರಿತೀನಿ. ನೀವು ಏನ್ ಮಾಡಬೇಕು, ಈ ಒಂದು ವಸ್ತುಗಳನ್ನ ಕುರಿತು ನಿಮಗೆ ಏನ್ ಅನಿಸ್ತದ ಅನ್ನೋದು ನೀವು ಚರ್ಚೆ ಮಾಡ್ಬೇಕು. ಮಾಡ್ತೀರಿ? ಮಾಡ್ತೀರಿ? ರೆಡಿ ಇದ್ದೀರಾ? ಓಕೆ. ನೀವು ಚರ್ಚೆ ಮಾಡಿದ ನಂತರ ನಿಮಗೆ ಉದ್ಭವ ಆಗುವಂತ ಪ್ರಶ್ನೆಗಳಿಗೆ ನಾನು ಆಗಾಗ ಏನಂದ್ರೆ ಉತ್ತರವನ್ನ ಕೊಡ್ತಾ ಹೋಗ್ತೀನಿ, ಸರಿನಾ? ಅಂದ್ರೆ ಈ ವಸ್ತುಗಳು ಯಾಕೆ ಬೇಕು, ಯಾಕೆ ತಂದೀವಿ ಇಲ್ಲಿ ಅನ್ನೋದು ನಾವು ಚರ್ಚೆ ಮಾಡ್ಬೇಕಲ್ಲ. ಈಗ ನಿಮ್ಮಲ್ಲಿ ಕುತೂಹಲ ಕೆಲವೊಬ್ಬರಿಗೆ ಕೆರಳ್ತಾ ಇದೆ. ಏನಂತಂದ್ರೆ, ಇವತ್ತು ಯಾಕೆ ಇವ್ರು ಸರ್ ತಂದಾರ, ಇದ್ರಾಗ ಏನೈತಿ, ಏನ್ ತಿಳ್ಕೊಬೋದು ಅಂತ. ಇದರಿಂದ ಏನ್ ತಿಳ್ಕೊತೀವಿ ಅನ್ನೋದನ್ನ ನಾನು ತದನಂತರದಲ್ಲಿ ಹೇಳ್ತೀನಿ, ಸರಿನಾ? ಓಕೆ, ರೆಡಿ ಇದ್ದೀರಿ? ಓಕೆ, ಒಂದೊಂದು ವಸ್ತುಗಳನ್ನ ತಗೊಳ್ಳಿ ಮೊದಲು.
ಅಯ್ಯ, ಇದ್ರಾಗ ಏನ್ ಗಾಂಧಿ ಮೂರ್ತಿನೇ ಇಲ್ಲಲ್ಲ ಅಂತ ನೋಟಿವು.
ಹಿಂದಿನ ಕಾಲದ ನೋಡ್ಲಿ ಅವು.
ಅದಾನಲ್ಲ, ಕಣ್ಣಾರ ಕಾಣುತ್ತಿಲ್ಲ.
ಇದ್ರಾಗ ಅದಾನ, ಇದ್ರಾಗಿಲ್ಲ.
ಇದು 2 ರೂಪಾಯಿ ಅದ, 5 ರೂಪಾಯಿ.
2 ರೂಪಾಯಿ 5 ರೂಪಾಯಿ ಅಲ್ಲ, ಯಾವಾಗಿನ ಕಾಲ ನೀವು?
ಹಿಂದಿನ ಕಾಲ.
ಈಗೇನು ನಡೆದೇ ಇಲ್ಲ ಅಂತವು.
ಈಗ ಯಾವಾಗ ಬಂದವನಪ್ಪ ಅಪ್ಪು?
ಅದ್ರೊಳಗೆ ಕೊಟ್ಟಿರ್ತಾರ ನೋಡು.
ತಗೋ, ನೀನ್ ತಗೋ.
ಏನ ಹಿಂದ್ಯಾಗ ಉರ್ದುದಾಗ ಬರ್ದ್ರ?
ಈ ರೊಕ್ಕ ರಿಸೀವ್ ಆಫ್ ಬ್ಯಾಂಕ್ ದಂತ, ಇಂಡಿಯಾ ಬ್ಯಾಂಕ್ದು.
ಯಾವ ನಡೆವು?
ಹಂಗಂದ್ರೆ ಇವು ಭಾರತದಾಗ ಇದಾಗ್ಯಾವ ಇವು.
ಭಾರತದಾಗ ಹುಟ್ಟ್ಯಾವ, ಹಿಂದಿನ ಕಾಲದ ಅನ್ಸುತ್ತಪ್ಪ ಮೋಸ್ಟ್ಲಿ.
ಭಾರತದ ಇವು. ಇದು ರೈತನ ಚಿತ್ರ ಐತಿ ನೋಡ್ರಿ ಅದ.
ಮತ್ತ ಇದ್ರಾಗಿಲ್ಲ.
ಇದ್ರ ಹುಲಿ ಚಿತ್ರ ಐತಿ. ಈ ರೊಕ್ಕ 50 ಪೈಸೆ.
25 ಪೈಸೆ.
ಅಯ್ಯ, ಒಂದ್ರಾಗ 50 ಪೈಸೆ ಎಂದೈತಿ, ಇದ್ರ ಗಾಂಧೀಜಿ ನಡ್ಯಾಕತ್ತಾನ ಅದ್ರಾಗ.
ಇದ್ರೊಳಗ ಹಿಂದ್ಯಾಗ ಇಂಗ್ಲಿಷ್ನಾಗ ಅಷ್ಟ ಕೊಟ್ಟಾರ.
ಎಷ್ಟ್ರಾಗ ತಯಾರಾಗೈತೆ ಅದು?
2002ರಾಗ.
50 ಪೈಸೆ. ಇವು ಅವಾಗ ನಡೀತಿದ್ವು, ಈಗ ನಡಿಗಲ್ಲ ಇವು.
ಅಯ್ಯೋ, 1997ರಾಗ ಬಂದ ನೋಡಿವು.
ಇದು ಯಾವ ಭಾಷೆನು ಗೊತ್ತೇ ಇಲ್ಲ ನೋಡ್ರಿ.
ಅಲ್ಲ,
ಯಾವ ಭಾಷೆ ಇದು?
ಬಿಸಿ
ಅವಾಗ.